ನಾಳೆ ಸಂಜೆಯೊಳಗೆ ನೀರು ಸರಬರಾಜು ಪ್ರಾರಂಭವಾಗುತ್ತೆ, ಸಹಕರಿಸಿ: ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್. ಕಳೆದ 2-3 ದಿನಗಳಿಂದ ನೀರು ಸರಬರಾಜು ವಿಳಂಬವಾಗಿದ್ದು, ಆಲಮಟ್ಟಿ ಜಾಕವೆಲ್ನಲ್ಲಿ ಯಂತ್ರದ ಬೋಟ್ ಕಟ್ಟಾದ ಕಾರಣದಿಂದ ಹಬ್ಬಗಳು ಮೇಲಿಂದ ಮೇಲೆ ಬಂದಿರುವುದರಿಂದ ಸಿಬ್ಬಂದಿ ಕೊರತೆಯಿಂದ ತಟಸ್ಥವಾಗಿತ್ತು. ಇಂದು ಬೆಳಿಗ್ಗೆಯಿಂದ ದುರಸ್ತಿ ಕಾರ್ಯ ನಡೆದಿದ್ದು, ಬುಧವಾರ ಸಂಜೆಯೊಳಗೆ ನೀರು ಸರಬರಾಜು ಆಗುತ್ತದೆ, ಜನತೆ ಸಹಕರಿಸಬೇಕೆಂದು ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಸುಧಾರಾಣಿ ಮುರುಗೇಶ್ ಸಂಗಮ್ ತಿಳಿಸಿದರು. ಅವರು ಆಲಮಟ್ಟಿ ಅಣೆಕಟ್ಟೆಯ ಜಾಕವೆಲ್ಗೆ ಭೇಟಿ ನೀಡಿ ಕಾಮಗಾರಿ ಪರಿಶೀಲನೆ ಮಾಡಿ ತುರ್ತಾಗಿ ದುರಸ್ತಿ ಕಾರ್ಯ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಹುಸೇನಸಾಬ್ ಬಾಗವಾನ್, ಹನುಮಂತಪ್ಪ ತುಂಬದ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವಿಠ್ಠಲ ಜಕ್ಕಾ, ಮಹಾಂತೇಶ್ ತಿಮ್ಮಾಪೂರ್, ನಗರಸಭೆ ನಾಮನಿರ್ದೇಶಿತ ಸದಸ್ಯರಾದ ಪಂಪಣ್ಣ ಮಾಗನೂರ್, ಮಲ್ಲು ಮಡಿವಾಳರ್, ರಾಧೇಶ್ಯಾಮ್ ಧರಕ್, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ವಿಠ್ಠಲ ಮಾಶಾಳ್, ಹುನಗುಂದ ಪುರಸಭೆ ಅಧ್ಯಕ್ಷೆ, ಮುಖ್ಯಾಧಿಕಾರಿ ಗುರುರಾಜ್ ಚೌಕಿಮಠ, ಇಂಜಿನಿಯರ್ ಗೋವಿಂದ್ ಬಂಡಿವಡ್ಡರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ತಿಳಿಪಡಿಸುವುದೇನಪ್ಪ ಅಂತಂದ್ರೆ, ಇವತ್ತಿನ ದಿನ ಇಳಕಲ್ ನಗರದ ಪೌರಾಯುಕ್ತರಾದಂತಹ ಶ್ರೀನಿವಾಸ್ ಜಾಧವ್ ಸರು ಹಾಗೂ ಉಪಾಧ್ಯಕ್ಷರಾದಂತಹ ಜಕ್ಕಾಮರ ಮಗನಾದ ವಿಠಲ್ ಜಕ್ಕಾ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ನಾವು ಇವತ್ತು ಇಲ್ಲಿ ಆಲ್ಮಟ್ಟಿ ಜಾಕ್ವಲ್ಗೆ ಬಂದೀವಿ. ಇಲ್ಲಿ ಯಾವಾಗಪ್ಪ ಅಂತಂದ್ರೆ ಯುಗಾದಿ ರಾತ್ರಿ ದಿನ ನೀರಿನ ಸಮಸ್ಯೆ ಆಯಿತು. ಅದೇ ರೀತಿ ಹುನಗುಂದಾಗ ಒಂದಿನ ಕರೆಂಟ್ ಪ್ರಾಬ್ಲಮ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗಿ ನಮಗೆ ಇಳಕಲ್ ನಗರದ ಜನರಿಗೆ ನೀರಿನ ಸಮಸ್ಯೆ ಆಯಿತು. ಹೆಚ್ಚು ಕಡಿಮೆ 3-4 ದಿನದಿಂದ ನೀರಿನ ಸಮಸ್ಯೆ ಆಗೈತಿ. ಆದ್ದರಿಂದ ನಾವು ಇವತ್ತು ಸರು, ನಮ್ಮ ಕಮಿಷನರ್ ಸರು, ನಾವು AW ಸರು ಎಲ್ಲರೂ ಸೇರಿ ಅದು ಮೋಟ್ರ್ ಏನಪ್ಪ ಅಂದ್ರೆ ರಿಪೇರಿ ಆಗಬೇಕು ಇಮಿಡಿಯೇಟ್ ಅಂತೇಳಿ ಬಂದು, ನಿನ್ನೆ ಹಬ್ಬ ಇದ್ದಿದ್ದ ಕಾರಣಕ್ಕೆ ಯಾರೂ ರಿಪೇರಿ ಮಾಡುವಂಥ ವರ್ಕರ್ಸು ಸಿಗಲಿಲ್ಲ. ಇವತ್ತು ಬಂದು ನಾವೆಲ್ಲರೂ ಮುಂದೆ ನಿಂತು ಆ ಕೆಲಸನ ಮಾಡಿರಿ ಅಂತೇಳಿ ಇಮಿಡಿಯೇಟ್ ಬಂದು ನಾವಿಲ್ಲಿ ಸರಿಪಡಿಸಾಕತ್ತೀವಿ. ಈಗ ಜನರಿಗೆ ತಿಳಿಪಡಿಸುವುದೇನಪ್ಪ ಅಂತಂದ್ರೆ, ಈಗಾಗಲೇ ವರ್ಕ್ ನಡೆದೈತಿ. ಈ ಒಂದು ವರ್ಕ್ ಕಂಪ್ಲೀಟ್ ಆಗ್ಬೇಕಂದ್ರೆ 20-22 ತಾಸು ಬೇಕಂತೇಳಿ ನಮ್ಮ AW sir ಹೇಳ್ತಾ ಇದ್ದಾರೆ. ಅದಕ್ಕೆ ಇಳಕಲ್ ಜನರು ತಾವು ಏನಪ್ಪ ಅಂದ್ರೆ ಸಮಾಧಾನದಿಂದ ನಾಳೆ ಸಾಯಂಕಾಲ ಅನ್ನೋದೇ ನೀರು ಬರ್ತಾವು ಸಹಕರಿಸ್ಬೇಕಂತೇಳಿ.
ಇಲ್ಲಿ ಎರಡು ಪಂಪ್ಗಳಿದ್ದಾವೆ, ಒಂದು ಸ್ಟ್ಯಾಂಡ್ ಬೈ ಮತ್ತು ಒಂದು ವರ್ಕಿಂಗು. ಸೊ ಉಗಾದಿ ಹಬ್ಬದ 2 ದಿನ ಹಿಂದೆಯೇ ಇದು ಪಂಪನ್ನು ಸ್ಟಾರ್ಟ್ ಮಾಡಿ ರೆಡಿ ಪಂಪನ್ನು ಎರೆಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಕುಷ್ಟಿಗೆ ಪ್ರಾಬ್ಲಮ್ ಆದ್ದರಿಂದ ಆ ಟೀಮ್ ಅಲ್ಲಿ ಹುನಗುಂದದಲ್ಲಿ ಕೆಲಸ ಮಾಡ್ತಾಯಿತ್ತು. ಜೊತೆಗೆ 2 ದಿನ ಹಬ್ಬ ಬಂದಿದ್ದರಿಂದ ಸ್ಟ್ಯಾಂಡ್ ಬೈ ಪಂಪನ್ನು ರೆಡಿ ಮಾಡೋದು ಡಿಲೇ ಆಯಿತು. ಅಷ್ಟರಲ್ಲಿ ಯುಗಾದಿ ಹಬ್ಬದ ರಾತ್ರಿ 2 ಗಂಟೆ ಅಷ್ಟಕ್ಕೆ, ಅದಕ್ಕಿಂತ ಹಿಂದಿನ ದಿನ ಕರೆಂಟು ತುಂಬ ಸರಿ ಹೋಗಿದ್ದು ಫ್ಲಕ್ಚುಯೇಷನ್ ಬಂದಿದೆ. ಕರೆಂಟ್ ಫ್ಲಕ್ಚುಯೇಷನ್ ಆದ್ದರಿಂದ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗಿದೆ ಅದರಲ್ಲಿ. ಹಂಗಾಗಿ ಅದರ ಜೊತೆಗೆ ಈ ಪಂಪ್ಗಳು ಏನಿದೆ, ಇದು 15 ವರ್ಷದ ಹಳೆ ಪಂಪಿಂಗ್ ಮೆಷಿನ್ಗಳಿದ್ದಾವೆ. ಅದನ್ನು ರಿಪೇರಿ ಮಾಡಿ ಮೇಂಟೈನ್ ಮಾಡಿಕೊಂಡು ಅದನ್ನು ಬರ್ತಾ ಇದೀವಿ ನಾವಿವಾಗ. ಸೊ ಹಂಗಾಗಿ ಸ್ಟ್ಯಾಂಡ್ ಬೈ ಪಂಪು ಯಾವತ್ತು ರಾತ್ರಿ 12 ಗಂಟೆಗೆ ಆದ್ದರಿಂದ ನೆಕ್ಸ್ಟ್ ಡೇ ಹಬ್ಬ ಬಂತು, ಯುಗಾದಿ ಹಬ್ಬದ ರಾತ್ರಿ ಆಗಿತ್ತು, ಮತ್ತು ನೆಕ್ಸ್ಟು ರಂಜಾನ್ ಹಬ್ಬ ಬಂತು. ಹಂಗಾಗಿ ಲೇಬರ್ನ ಹಬ್ಬ ಅವ್ರನ್ನ ಹಬ್ಬಕ್ಕೆ ಹೋಗಿದ್ದವ್ರನ್ನ ಕರೆಸಿ ನಾವು ಇವಾಗ ಇವತ್ತು ಬೆಳಗ್ಗೆನೇ ಅದನ್ನು ಆಲ್ರೆಡಿ ರೆಡಿ ಇದ್ದ ಪಂಪನ್ನು ಎರೆಕ್ಷನ್ ಮಾಡ್ತಾಯಿದ್ದೀವಿ. ಈ ಪಂಪನ್ನು ಎರೆಕ್ಷನ್ ಮಾಡೋಕ್ಕೆ ಒಂದು 20ರಿಂದ 24 ಗಂಟೆ ಟೈಮ್ ತನಕ ಬೇಕಾಗಿದೆ ಎರೆಕ್ಷನ್ ಮಾಡೋಕ್ಕೆ. ಅದಾದ ತಕ್ಷಣ ಇನ್ನೊಂದು ಪಂಪ್ ಏನು ಈಗ ಆಲ್ರೆಡಿ ರಿಪೇರಿಗೆ ಬಂದಿದೆ, ಅದನ್ನು ಕೂಡ ತೆಗೆದು ರಿಪೇರಿ ಮಾಡಿ ಸೊ ಎರಡು ಪಂಪನ್ನು ವರ್ಕಿಂಗ್ ಕಂಡೀಷನಲ್ಲಿ ಇಡೋದಕ್ಕೆ ಎಲ್ಲ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ ಸರ್.
ಎಷ್ಟು ದಿವಸ ಸರ್ ಈ ದುರಸ್ತಿಗೊಳಗಾಗಿ?
ಸರ್, ಈಗ 28 ಗಂಟೆ ಆಗಿದೆ ಸರ್ ಈಗ ಪಂಪ್ ಇದಾಗಿ.
ಹೌದ್ರಿ.
ಹೌದು
ಅಲ್ರಿ, ಇದು ಲಾಸ್ಟ್ ಟೈಮ್ನು ಇದೇ ರೀತಿ ಆಗಿತ್ತು, ಮತ್ತು ಅದನ್ನ ಯಾಕೆ ಸರಿಪಡಿಸಿಲ್ರಿ ಸರ್ ಅದು?
ಸರ್, ಈಗ ಕಳೆದ ಒಂದು 5-6 ತಿಂಗಳಿಂದ ಯಾವುದೇ ತೊಂದರೆ ಇಲ್ಲದೆ ಓಡಿದೆ ಸರ್ ಪಂಪ್ಗಳೆಲ್ಲ. ಸೊ ಅದು 6 ತಿಂಗಳ ಹಿಂದೆ ಈ ಥರ ಪ್ರಾಬ್ಲಮ್ ಆಗಿತ್ತು.
ಸರ್, ಕಳೆದ ವರ್ಷ ನಾವು ಬಂದು ಹೋಗಿವಿಲ್ಲ, ಅಥವಾ ಹೊಸದಾಗಿ ಒಂದು ಯಂತ್ರವನ್ನು ಅಳವಡಿಸ್ಬಿಟ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲಲ್ಲ
ಅದೇ ಸರ್, 6 ಜುಲೈ ಆಗಸ್ಟಲ್ಲಿ. ಹೌದು ಸರ್, ಈಗ ಸರ್ಕಾರಕ್ಕೆ ಈಗ ಏನಾಗಿದೆ, ಇದು ಇರೋ ಪಂಪ್ಗಳನ್ನ ಅಳವಡಿಸೋಕ್ಕಾಗಲ್ಲ. ಮುಂದಿನ ಅದನ್ನ ಈಗ ಬರ್ತಕ್ಕಂಥ ನೀರು ಈ 3 ನಗರ ಮತ್ತು ಪಟ್ಟಣಗಳಿಗೇನಿದೆ ಅವರ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ನೀರನ್ನ ಪಂಪ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಹಂಗಾಗಿ ನೆಕ್ಸ್ಟ್ 15 ವರ್ಷಕ್ಕೆ ಏನು ಅವಶ್ಯಕತೆ ನೀರು ಅದನ್ನು ಮಾನ್ಯ ಶಾಸಕರು ಅದನ್ನು ಸರ್ಕಾರದ ಮಟ್ಟದಲ್ಲಿ ಮಾತಾಡಿದ್ದಾರೆ. ಅದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಈಗ ಈ HPಗಳೆಲ್ಲ ಚೇಂಜ್ ಆಗ್ತಿದೆ ಈಗ.
ಅಲ್ರಿ, ಪದೇ ಪದೇ ಈ ಸಮಸ್ಯೆ ಆಗ್ಬಾರ್ದಲ್ಲ.
ಹೌದು ಸರ್, ನೆಕ್ಸ್ಟ್ ಇನ್ನು 15 ವರ್ಷಕ್ಕೆ, ಇನ್ನು 15 ವರ್ಷದ ನೀರಿನ ಅವಶ್ಯಕತೆ ಏನಿದೆ ಅದಕ್ಕೆ ಅನುಗುಣವಾಗಿ ಹೊಸ ಪಂಪ್ಗಳನ್ನು ಹಾಕೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ತಾ ಇದ್ದೀವಿ ಸರ್, ಸಬ್ಮಿಟ್ ಮಾಡ್ತಾ ಇದ್ದೀವಿ ಸರ್.
ಅದರಿಂದ ಹೊಸ ಯಂತ್ರ ತಂದು ಬಿಟ್ರೆ ಸಮಸ್ಯೆ ಮುಗಿದ್ಬಿಡ್ತದೆ. ನಿಮ್ಮ ಹುದ್ದೆ, ನಿಮ್ಮ ಹೆಸರೇನು ಸರ್?
ಸೊ ನಾನು ಪುಟ್ಟಯ್ಯ ಅಂತ, executive engineer, Karnataka urban water supply and drainage board sir.
ಮತ್ತೇನೇ?
ನಗರಸಭೆ ಇಲ್ಕಲಿನ ಸಾರ್ವಜನಿಕರಿಗೆ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ನೀರಿನ ಸಾಕಷ್ಟು ತೊಂದರೆ ನಮ್ಮ ಇಲ್ಕಲ್ದಾಗ ಆಗಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದು ಯಾಕಪ್ಪ ಅಂತಂದ್ರೆ, ಯುಗಾದಿಗಿಂತ ಮುಂಚೆ ದಿವಸ, ಅದಕ್ಕಿಂತ ಮೊದಲು ಕರೆಂಟ್ ಹೋಗಿ ಒಂದು 8ರಿಂದ 10 ತಾಸು ಕರೆಂಟ್ ವೇರಿಯೇಷನ್ಸ್ ಆಗಿ ಇಳಕಲ್ ಜಾಕ್ವೆಲ್ದಾಗ ಮತ್ತು ಹುನಗುಂದ WTP ಏರಿಯಾದಾಗ ಮತ್ತು ಇಲ್ಕಲ್ದಲ್ಲಿ ಆಲ್ಮಟ್ಟಿ ಜಾಕ್ವೆಲ್ದಲ್ಲಿ ನೀರಿನ ಸಮಸ್ಯೆ ಆಗಿರೋದ್ರಿಂದ, ಸಾರಿ, ಕರೆಂಟಿನ ಸಮಸ್ಯೆ ಆಗಿರೋದ್ರಿಂದ ನೀರು ಅಲ್ಲಿ ಕೊಡೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ಮೋಟರ್ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ಪಂಪಿಂಗ್ ಸ್ಟಾರ್ಟ್ ಆಗಿತ್ತು. ರಾತ್ರಿ 2:30 ಸುಮಾರಿಗೆ ಕಪ್ಲರ್ ಹೋಗಿ ಮತ್ತೆ ಮೋಟರ್ ಬಂದಾಗಿರೋದ್ರಿಂದ ನಮ್ಗೆ ಅದು ದುರಸ್ತಿ ಮಾಡಿಸ್ಬೇಕಾದಂಥ ಪ್ರಸಂಗ ಉದ್ಭವ ಆಯಿತು. ಈ ಕುರಿತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಟರ್ ಬೋರ್ಡ್ದವ್ರಿಗೆ ತಿಳಿಸಿದ್ದೀವಿ. ಅವರು ಆ ವೇಳೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಅವರು ಕೆಲಸ ಮಾಡ್ತಾಯಿದ್ರು. ಆ ಟೈಮ್ದಾಗ ಹಬ್ಬದ ಪ್ರಯುಕ್ತ ಲೇಬರ್ಗಳು ಸಿಗದೇ ಇರುವುದರಿಂದ ಮತ್ತು ಒಂದು ಟೀಮ್ ಬೇರೆ ಜಿಲ್ಲೆಗೆ ಕೆಲಸ ಹೋಗಿದ್ದ ಸಂಬಂಧ ಅದು ಇನ್ ಟೈಮ್ದೊಳಗೆ ನಮಗೆ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಈಗ ಎಲ್ಲರೂ ಬಂದಾರ. ನಾವು ಇವತ್ತಿನ ದಿವಸ ವರ್ಕ್ಶಾಪಿಗೆ ನಾವೇ ಸ್ವತಃ ಹೋಗಿ ವರ್ಕ್ಶಾಪ್ನಲ್ಲಿ ಕುಂತು ಎಲ್ಲ ಮಟೀರಿಯಲ್ಸ್ ತೊಗೊಂಡು ಇಲ್ಲಿ ಬಂದು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು, ವಾಟರ್ ಬೋರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು, AW ಅವರು ಮತ್ತು ಸೆಕ್ಷನ್ ಆಫೀಸರು, ನಮ್ಮ ಇಳಕಲ್ ನಗರಸಭೆ AW ಅವರು ಎಲ್ಲರೂ ಸೇರಿ ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಹುನಗುಂದ ಅಧ್ಯಕ್ಷರು, ನಮ್ಮ ನಗರಸಭೆ ಇಳಕಲ್ನ ಸರ್ವ ಸದಸ್ಯರು, ಹುನಗುಂದ ಸದಸ್ಯರು, ಹುನಗುಂದ ಮುಖ್ಯಾಧಿಕಾರಿಗಳು, ಇಂಜಿನಿಯರ್ ಅವರು, ನಾವೆಲ್ಲರೂ ಸೇರಿ ಬಂದು ಇಲ್ಲಿ ನಿಂತು ಆ ಕೆಲಸನ ಪ್ರಾರಂಭ ಮಾಡಿದ್ದೀವಿ. ಕೆಲಸ ದೊಡ್ಡ ಪ್ರಮಾಣದಲ್ಲಿರುವುದರಿಂದ ಸ್ವಲ್ಪ ಅದು ಇನ್ ಟೈಮ್ದೊಳಗೆ ಮುಗಿಯೋದಿಲ್ಲ. ಅದಕ್ಕೆ ಒಂದು 20ರಿಂದ 22 ಗಂಟೆ ಕಾಲಾವಕಾಶಗಳು ಬೇಕಾಗ್ತೈತಿ. ಅದಕ್ಕೆ ಅದನ್ನು ನಾವು ಇವ ಬೈ ಹುಕ್ ಆರ್ ಕುಕ್ ಸಮರೋಪಾದಿಯಲ್ಲಿ ಅದನ್ನು ನಾವು ಕೆಲಸ ಮಾಡಿಸಿ ನೀರು ಬಿಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ತಿಳಿಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೆ ಈಗಾಗಲೇ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗೈತಿ. ಅದನ್ನು ನಮಗೆ ಮತ್ತು ನಮ್ಮ ನಗರಸಭೆಯ ಸರ್ವ ಸದಸ್ಯರಿಗೆ ಗೊತ್ತೈತಿ. ಈ ಒಂದು ಕಷ್ಟದ ಸಮಯದಲ್ಲಿ ತಾವು ಸಾರ್ವಜನಿಕರು ನಗರಸಭೆಯೊಂದಿಗೆ ಸಹಕರಿಸಬೇಕಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೋತೀನಿ.